ಆಚಾರವೆಂಬ ಕಾಯಾಯಿತು ಕಾಯಾಯಿತು ನಿಷ್ಪತ್ತಿ ಎಂಬ ನಿಷ್ಪತ್ತಿ ಎಂಬ ಹಣ್ಣಾಯಿತು ಹಣ್ಣಾಯಿತು ನಿಷ್ಪತ್ತಿ ಎಂಬ ಹಣ್ಣು ನಿಷ್ಪತ್ತಿ ಎಂಬ ಹಣ್ಣು ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ತೊಟ್ಟು ಬಿಟ್ಟು ಕಳಚಿ ಬೀಳುವಲ್ಲಿ ಬಸವ ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಲಿಂಗಾನಂದಪ್ಪರ ಪ್ರವಚನದಿಂದ ಅವರು ಬಸವ ತತ್ವಕ್ಕೆ ಸಮರ್ಪಿಸಿಕೊಂಡ್ರು. ಇವತ್ತಿನ ದಿವಸ ಪೂಜ್ಯರು ಆಗಮಿಸಿ ಅಕ್ಕನವರಿಗೆ ಗೌರವ ಸಮರ್ಪಣೆಯನ್ನು ಮಾಡಿದ್ದು ಅವರಿಗೆ ಹೃತ್ಪೂರ್ವಕವಾದಂತಹ ಶರಣುಗಳನ್ನು ಸಲ್ಲಿಸ್ತಾ ಇದ್ದಾರೆ.
ಆ, ಪೂಜ್ಯ ಸಿದ್ದರಾಮ ತಾಯಿಯವರು ಮತ್ತು ಗಣೇಶ ಮಹಾರಾಜರು ಕೂಡ ಪ್ರೀತಿಯ ನಮನ ಸಲ್ಲಿಸಿದ್ದಾರೆ.
ಎನಗೆ ಜನನವಾಯಿತೆಂಬ ಎನಗೆ ಜನನವಾಯಿತೆಂಬರು ಎನಗೆ ಜನನ.
ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಮಲ್ಲಿಕಾರ್ಜುನ, ಸಕಲ ಜೀವಾತ್ಮರಿಗೆ ಲೇಸನೇ ಬಯಸಿದ ನಮ್ಮೆಲ್ಲರ ಅಕ್ಕ, ಗುರು ಹಿರಿಯರಿಗೆ, ಎಲ್ಲ ಗಣ್ಯರಿಗೆ ನನ್ನ ಭಕ್ತಿಯ ಶರಣು ಶರಣ. ಇವತ್ತು ಬಹಳ ಪವಿತ್ರವಾದಂತಹ ದಿನ. ಬದುಕನ್ನ ಸಂಪೂರ್ಣವಾಗಿ ಬಸವಣ್ಣನವರ ಮಣಿಹಕ್ಕಾಗಿ ಅರ್ಪಿಸಿ, ಬಸವಣ್ಣನ ಮಣಿಹವೇ ಪ್ರಾಣವಿಂದಿಂಗೆ ಅಂತ ಕರೆಯುವಂತಹ ನೂತನ ಅನುಭವ ಮಂಟಪದ ಒಂದು ಶಿಲ್ಪಿಗಳಾಗಿರುವಂತಹ ಶತಾಯುಷಿ ಡಾಕ್ಟರ್ ಚನ್ನಬಸವ ಪಟ್ಟ ದೇವರಿಂದ ಅವರು ದೀಕ್ಷೆಯನ್ನು ಪಡ್ಕೊಂಡಿದ್ದಾರೆ. ಬಹಳ ಆಶ್ರಮಗಳಾಗಲಿ ಸಂಪತ್ತಾಗಲಿ ಅಷ್ಟೇ ಗಳಿಸಿಲ್ಲ. ಅವ್ರು ಗಳಿಸಿರುವುದು ಯಾವತ್ತೂ ಅಜರಾಮರವಾಗಿರುವಂತಹ ಒಂದು ಬಸವ ಸಂತತಿ ಅಂತ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾವತ್ತೂ ಅಜರಾಮರವಾಗಿ ಕಟ್ಟಾ ಬಸವ ತತ್ವವಾದಿಗಳ ಒಂದು ಸಂತತಿ. ಆದ್ರೂ ಕೂಡ ಇದು ನಿಸರ್ಗದ ನಿಯಮ, ದೇವರ ಒಂದು ಪರಿಪಾಠಿ. ಬಂದಿದ್ಮೇಲೆ ಹೋಗ್ಲೇಬೇಕು.